ನಮಸ್ತೆ ಸ್ನೇಹಿತರೆ, ನನ್ನ Munna volgsಗೆ ಸ್ವಾಗತ. ಚಿಕನ್ ಸಾಂಬಾರು ಮಾಡಿದ್ರೆ ಅವತ್ತು ಮಾಡಿದಲ್ಲ ಆ ಥರ ಮಾಡು ಅಂತ ಅನ್ಬೇಕು, ಆ ಥರ ಇರಬೇಕು ಟೇಸ್ಟು. ನಾನಿವತ್ತು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಎರಡು ಈರುಳ್ಳಿ ಚೆನ್ನಾಗಿ ತೊಳೆದು ಕಟ್ ಮಾಡಿರೋದು, ಬೆಳ್ಳುಳ್ಳಿ ಎರಡು, ಒಂದು ಇಂಚು ಶುಂಠಿ, ಲವಂಗ, ಚಕ್ಕೆ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಕಡಲೆ, ಒಂದು ಟೊಮೆಟೊ, ಒಂದು ಕಾಯಿ, ಒಂದು ಅರ್ಧ ಹೋಳು, ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ. ಮೊದಲಿಗೆ ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಲವಂಗ, ಚಕ್ಕೆ, ಮೆಣಸು ಇಷ್ಟನ್ನು ಹಾಕೊಂಡು ರುಬ್ಕೊಬೇಕು. ನುಣ್ಣಗೆ ರುಬ್ಕೊಬೇಕು. ಮತ್ತು ನುಣ್ಣಗೆ ರುಬ್ಕೊಂಡು ಇಲ್ಲಿ ನಾನು ಚಿಕನ್ ತೊಗೊಂಡಿದ್ದೀನಿ, ಮೊಟ್ಟೆ ಕೋಳಿ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ತೊಳೆದಿಡಬೇಕು. ಕುಕ್ಕರ್ ತೊಗೊಂಡು ಸ್ವಲ್ಪ ಎರಡು ಸ್ಪೂನಷ್ಟು ಎಣ್ಣೆ ಬಿಡಬೇಕು. ಚಿಕನ್ ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಹಾಕಿ ತೊಳೆದ್ರೆ ಸ್ವಲ್ಪ ಹೊಲಸೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ ಚಿಕನ್ನು. ನಾಟ್ ಮೊಟ್ಟೆ ಕೋಳಿ ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕಬೇಕು. ಎಣ್ಣೆ ಕಾಯ್ದಿದ್ದಕ್ಕೆ ಈಗ ರುಬ್ಬಿರೋ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಬಿದ್ದೀವಲ್ಲ, ಆ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಕಾಯಿ ಕಡಲೆ ಮಸಾಲೆ ರುಬ್ಕೊಬೇಕು. ನುಣ್ಣಗೆ ರುಬ್ಬಬೇಕು ಚಿಕನ್ ಸಾಂಬಾರಿಗೆ. ಸ್ವಲ್ಪ ಅರಿಶಿನ, ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು ಎಲ್ಲ. ಸ್ವಲ್ಪ ನೀರೆಲ್ಲ ಹಿಂಗಬೇಕು. ನೀರೆಲ್ಲ ಹಿಂಗಿದ್ರೆ ಒಳ್ಳೆ ಘಮ ಬರುತ್ತೆ, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗುತ್ತೆ. ಇವಾಗ ನಾವು ತೊಳೆದಿಟ್ಟಿರೋಂಥ ಚಿಕನ್ ಹಾಕೊಳ್ಳೋಣ. ಚೆನ್ನಾಗಿ ಹುರಿಬೇಕದು, ನೀರಿನ ಅಂಶ ಎಲ್ಲ ಹಿಂಗಬೇಕು. ಹಿಂಗಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀರಲ್ಲೇ ಇದರಲ್ಲೇ ಹುರಿಬೇಕು. ನಾವೇನೀಗ ರುಬ್ಕೊಂಡಿದ್ದೀವಿ ಮಸಾಲೆ, ಅದರಲ್ಲೇ ಚೆನ್ನಾಗಿ ಉಪ್ಪು ಖಾರ ಎಲ್ಲ ನಾವೇನು ಇವಾಗ ರುಬ್ಕೊಂಡಿದ್ದೀವಿ ಅದೇ ಮಸಾಲೆನಲ್ಲಿ ಚೆನ್ನಾಗಿ ಹುರಿದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು.
ನಾನಿಲ್ಲಿ ಒಂದು ಇಡಿಯಷ್ಟು ಹಾಕ್ಕೊಂಡಿದ್ದೀನಿ. ಕೋಳಿ ಸ್ವಲ್ಪ, ಎರಡು ಕೋಳಿ ಇದು, ಎರಡು ಕೋಳಿ ಕಟ್ ಮಾಡಿಸಿರೋದು. ಚಿಕನ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇದೆ. ಇದರಲ್ಲೇ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯೋವರೆಗೂ, ನೀರೆಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಚೆನ್ನಾಗಿ ಸುಂಡಿಸ್ಬೇಕು. ಸ್ವಲ್ಪ ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಸುಂಡಿಸಿದ್ರೆ ಚೆನ್ನಾಗುತ್ತೆ. ಅದ್ರ ಜೊತೆಗೆ ನಾವು ಇಲ್ಲಿ ಮನೇಲಿ ಮಾಡಿರೋ ಸಾಂಬಾರು ಪುಡಿನ ಸ್ವಲ್ಪ ನೀರು ಹಾಕಿ, ಬಿಸಿ ನೀರು ಹಾಕಿ ಚೆನ್ನಾಗಿ ಗಂಟೆಲ್ಲ ಹೋಗೋ ಥರ ನೀಟಾಗಿ ಕಲಸ್ಕೊಬೇಕು. ಒಂದು ಗಂಟೆ ಇರಬಾರ್ದು. ಅದನ್ನು ಇವಾಗ ನೀರು ಹಿಂಡಿರತ್ತಲ್ಲ, ಸ್ವಲ್ಪ ಚಿಕನ್ ಚೆನ್ನಾಗಿ ಡ್ರೈ ಆಗಿದೆ, ಅದಕ್ಕೆ ಹಾಕಬೇಕು. ನೋಡಿದ್ರಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಸಲು ಕೂಗಿಸ್ಕೊಬೇಕು. ಈಗ ಒಂದು ನಾಲ್ಕು ವಿಸಲ್ ಆದಮೇಲೆ ಓಪನ್ ಮಾಡಬೇಕು. ನಾಲ್ಕು ವಿಸಲ್ ಆಗೋವರೆಗೂ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನಾಲ್ಕು ವಿಸಲ್ ಆಗಲಿ. ಈಗ ಓಪನ್ ಮಾಡಬೇಕು. ಓಪನ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಚಿಕನ್ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದ್ರೆ ಸಾಕು. ಈಗ ನಾನು ಅದನ್ನು ಒಂದು ತಪ್ಪಲೆಗೆ ಹಾಕ್ಕೊತಿದ್ದೀನಿ. ತಪ್ಪಲೆಗೆ ಹಾಕ್ಕೊಂಡ್ರೆ ಹಳ್ಳಿ ಕಡೆ ಮಾಡ್ತೀವಲ್ಲ ನಾಟಿ ಕೋಳಿ ಸಾಂಬಾರು ಥರನೇ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಘಮ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ತಪ್ಪಲಿಗೆ ಹಾಕ್ಕೊಂಡು ನಾವು ರುಬ್ಬಿರೋ ಅಂಥ ಮಸಾಲೆ ಇದೆಯಲ್ಲ, ಅದನ್ನು ಹಾಕ್ಕೋಬೇಕು. ನಮಗೆ ಎಷ್ಟು ಗಟ್ಟಿ ಬೇಕೋ ಅದಕ್ಕೆ ಅನುಗುಣವಾಗಿ ಸ್ವಲ್ಪ ನೀರು ಹಾಕ್ಕೋಬೇಕು. ಉಪ್ಪೇನಾರ ಸ್ವಲ್ಪ ಕಮ್ಮಿ ಆಗಿದ್ದರೆ ಉಪ್ಪು ಹಾಕ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ಸಾಂಬಾರು ಮಾಡ್ತಿದ್ದೀನಿ, ಜನ ಜಾಸ್ತಿ ಇದ್ದೀವಿ ನಾವು, ಅದರಿಂದ ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ತಿದ್ದೀನಿ. ಚೆನ್ನಾಗಿ ತಪ್ಪಲಿನಲ್ಲೇ ಚೆನ್ನಾಗಿ ಕುದಿಸ್ಕೋಬೇಕು. ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಟೇಸ್ಟ್ ಹೇಗಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಹೇಳಿ. ನಾಟಿ ಕೋಳಿ ಸಾಂಬಾರು ಥರನೇ ಇರುತ್ತೆ ಟೇಸ್ಟು. ನಮ್ಮ ಹಳ್ಳಿ ಕಡೆ ಮಾಡೋದು ಇದೇ ಥರನೇ.
ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿದ್ರಲ್ಲ, ಚಿಕನ್ ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.